ನೋಡಿ, ಚುನಾವಣಾ ಹಿನ್ನೋಟ ಅನ್ನೋದು ಬಹಳ ಮುಖ್ಯ ಆಗುತ್ತೆ. 14 ಮತ್ತು 19ರ ಚುನಾವಣಾ ಫಲಿತಾಂಶ ಏನಿದೆ ಅದನ್ನು ಬನ್ನಿ ಒಂದ್ಸಲ ನೋಡ್ಕೊಂಬರೋಣ. ರೈಟ್, 2014ರ ಚುನಾವಣೆ ಅಂದ ಸಂದರ್ಭದಲ್ಲಿ ಬಿಜೆಪಿ ಗೆಲುವನ್ನು ಪಡೆದುಕೊಳ್ಳುತ್ತೆ. ಅನಂತಕುಮಾರ್ ಹೆಗಡೆ ಗೆಲುವನ್ನು ಪಡೆದುಕೊಳ್ತಾರೆ. ಪಡೆದ ಮತಗಳ ಸಂಖ್ಯೆ ನೋಡಿ 54%, 5,46,939. ನೋಡಿ, ಪ್ರಶಾಂತ್ ದೇಶಪಾಂಡೆ ಅವರ ಪುತ್ರ ಕಾಂಗ್ರೆಸ್ನಿಂದ ಸೋಲನ್ನು ಅನುಭವಿಸ್ತಾರೆ. ಪಡೆದ ಮತಗಳು 4,06,239, 40% ಮತ ಬಂದಿದೆ ಅವರಿಗೆ. ನಾವು ಅದನ್ನು ಗಮನಿಸಬೇಕಿಲ್ಲಿ. ಇನ್ನು ಗೆಲುವಿನ ಅಂತರ 1,40,070. ರೈಟ್, 2019ರ ಚುನಾವಣೆ ಅಂತ ನೋಡಿದ ಸಂದರ್ಭದಲ್ಲಿ ಅನಂತಕುಮಾರ್ ಹೆಗಡೆ ಬಿಜೆಪಿಯಿಂದ ಗೆಲುವನ್ನು ಪಡೆದುಕೊಳ್ತಾರೆ. ಇಲ್ಲಿ ಅನಂತಕುಮಾರ್ ಹೆಗಡೆಯವರು ಪಡೆದುಕೊಂಡಂತಹ ಮತಗಳು ನೋಡಿ, ಲೈಕ್ ಹ್ಯೂಜ್ ಚೇಂಜಸ್ಸು, ಒಂದು ರೀತಿ ಲಾಭ. 7,86,042, 68% ಮತಗಳು. ನೋಡಿ, ಆನಂದ್ ಅಸ್ನೋಟಿಕರ್ JDSನಿಂದ ಸೋಲನ್ನು ಅನುಭವಿಸ್ತಾರೆ. ಪಡೆದ ಮತಗಳು 3,06,393, 26%. ಗೆಲುವಿನ ಅಂತರ 4,79,649. ನನಗೆ ಅರವಿಂದ್ ಅವರೇ, ನಂಗೆ ಈಗಲೂ ಕುತೂಹಲ ಅಂತ ಅನ್ಸೋದು ಅಂದರೆ ಚಂಬಿ ಪುರಾಣಿಕ್ ಸರ್ ಒಂದು ಪ್ರಶ್ನೆ ರೈಸ್ ಮಾಡಿದರು. ಕ್ಷೇತ್ರದಲ್ಲಿದ್ದವರೇ ಅಭ್ಯರ್ಥಿ ಆಗೋಕ್ಕೂ ಕ್ಷೇತ್ರದಲ್ಲಿ ಇರದವರು ಅಭ್ಯರ್ಥಿ ಆಗೋಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ why Anjali Nimbalkar in Congress ಅಲ್ಲಿ ಕ್ಯಾಂಡಿಡೇಟ್ ಅಂತ. ಸೊ ಅದ್ರ ಜೊತೆಗೆ ಇಲ್ಲಿ ನೋಡಿ, ಜಾತಿವಾರು ಲೆಕ್ಕಾಚಾರ ನೋಡಿದಾಗಲೂ ಕೂಡ BJP ಅಲ್ಲಿನ ಪ್ರಾಬಲ್ಯ ನೋಡಿದಾಗಲೂ ನೋಡಿ, 52 ಇಂದ ಆಲ್ಮೋಸ್ಟ್ 96ವರೆಗೂ ಕಾಂಗ್ರೆಸ್ ಇತ್ತು. ಆಮೇಲೆ ನಿರಂತರವಾಗಿ BJP. So ಇಲ್ಲಿ ಅಂದರೆ ಒಂದು ಕ್ಲಾರಿಟಿ BJPಗಿದೆಯಾ ಅಥವಾ ಪ್ರಯತ್ನನ ಕಾಂಗ್ರೆಸ್ದು ಹೆಂಗಿದು?
ಇಲ್ಲ, BJPಗೆ ಒಂದು ರೀತಿಯಿಂದ ಅವ್ರಿಗೊಂದು ಕಾನ್ಫಿಡೆನ್ಸ್ ಇದೆ.
ಹ್ಞೂ ಹ್ಞೂ
ಈ ಬಾರಿ ನಾವು ಆ ಒಂದು ಡಿಫ್ರೆನ್ಸ್ ಸ್ವಲ್ಪ ಕಡಿಮೆ ಆಗ್ಬೋದು, ಆದರೆ ಗೆಲುವಿಗೆ ಏನು ಅಂಥ ವ್ಯತ್ಯಾಸ ಬೀಳಲಿಕ್ಕಿಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ನಾನು ಆಗಲೇ ಹೇಳಿದಾಗೆ ಬರೇ ಒಂದು ನ್ಯಾಷನಲ್, ಪ್ಯಾನ್ ನ್ಯಾಷನಲ್ ಒಂದು ಛವಿಯನ್ನು ಬದಲಾಯಿಸುವಂಥ ಪ್ರಯತ್ನ ಏನು ಅನಂತಕುಮಾರ್ ಹೆಗಡೆ ಅವರು ಮಾಡಿದರು, ಅದರಿಂದ ಪಕ್ಷ ದೂರ ಇರಬೇಕಾಗಿತ್ತು, ಅದಕ್ಕೆ ಅವ್ರನ್ನ ಕೈ ಬಿಟ್ಟರು ಒಂದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು anti incumbency, that's all. So other than that he is temporarily out of the scene, nothing other than that. He will again be in the mainstream very soon. That is what we expect.
Okay,
Okay, that is point number one. ಈಗ ಕಾಂಗ್ರೆಸ್ ಅಭ್ಯರ್ಥಿಗೆ ಬರುವುದಾದರೆ ಇಲ್ಲಿ ಕಾಂಗ್ರೆಸ್ ಅವರು ಯಾವ ರೀತಿ ಯೋಚನೆ ಮಾಡಿದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಒಂದು ರೀತಿಯಿಂದ ಅಸಮಂಜಸ ಅಂತ ನಾವು ಹೇಳ್ಬೋದು. ಆದರೆ ಇವರು ಎಲೆಕ್ಷನ್ ಚುನಾವಣೆ ಅಂದರೆ ಎಲೆಕ್ಷನ್ಗೆ ಏನು ತುಂಬ ಹೊಸಬ್ರೇನಲ್ಲ ಈಗಿರೋ candidate.
Correct.
Already she has tried her places 2-3 times and ಅವ್ರನ್ನ ನರ್ಚರ್ ಮಾಡಬೇಕು ಅಂತ ಒಂದು ಡಿಸಿಷನ್ನು ತೊಗೊಂಡಿರ್ಬೋದು ಅಂತ. ಆದರೆ ಇಲ್ಲಿ ನಿಲ್ಲಕ್ಕೆ ಬೇರೆಯವ್ರಿಗೂ ಸಾಮರ್ಥ್ಯ ಇತ್ತಾ ಅನ್ನುವಂಥ ಒಂದು ಪ್ರಶ್ನೆ ನೋಡಿದಾಗ ಎಷ್ಟಿದ್ರೂ ನಾವು ಗೆಲ್ಲದೆ ಇರಬಹುದು. ಹಾಗಾಗಿ ನಾವು ಒಂದು ಹೊಸ ಕ್ಯಾಂಡಿಡೇಟ್ಗೆ ನರ್ಚರ್ ಮಾಡುವಂಥ ಒಂದು ಮನಸ್ಥಿತಿ ಕಾಣಿಸ್ತದೆ.
ಯಾಕೆ ಈ ಪ್ರಶ್ನೆ ಅಂತ ಹೇಳಿದ್ರೆ ನೋಡಿ, ಲಾಸ್ಟ್ 2023 ವಿಧಾನಸಭಾ ಚುನಾವಣೆ ತಗೊಂಡ್ರು ಕೂಡ ಕಾಂಗ್ರೆಸ್ 5 ಕ್ಷೇತ್ರದಲ್ಲಿ ಶಾಸಕರ ಆಯ್ಕೆ ಆಗಿದ್ರು ಕೂಡ the difference 2,000 2,500 ವಿದಿನ್ ಅಷ್ಟೇ ಅನ್ನೋದು ಬಿಟ್ಟರೆ ಹಿಂಗಿದೆ.
ಒಂದು ಎರಡು ಕಡೆ ಜಾಸ್ತಿ ಇದೆ ಹಾಂ,
ಈಗ
No, but what happens, Lok Sabha ಎಲೆಕ್ಷನ್ಗೆ ಒಂದು ಡಿಸ್ಕ್ರಿಷನ್ ಇರುತ್ತೆ madam. See, our people are very very thoughtful. ಅವರು ತುಂಬ ವಿಚಾರವಂತರಾಗಿ ಒಂದು ವೋಟ್ ಮಾಡ್ತಾರೆ. ಇದು ಈಗಷ್ಟೇ ಅಲ್ಲ, ಈಗ ಅಟ್ಲೀಸ್ಟ್ ಹತ್ರ ಆದರೂ ಇದೆ, ಸ್ವಲ್ಪ ಕಾಂಗ್ರೆಸ್ ಮುಂದೆ ಇದೆ ಅಂತ. ಬಟ್ ಮೊದಲು ಆರ್ ವಿ ದೇಶಪಾಂಡೆ ಅವರ ಕಾಲದಲ್ಲಿ ನಿರಂತರವಾಗಿ ಅವರೊಂದು ಪ್ರಭಾವ ಬೀರ್ಕೊಂಡ್ ಬಂದ್ರು ಕೂಡ MP ಎಲೆಕ್ಷನ್ನಲ್ಲಿ ಯಾವಾಗಲೂ ಬಿಜೆಪಿನೇ ಬಂತು. ಒಂದು ಬದಲಾವಣೆಯನ್ನು ತೋರಿಸಿದ್ರು. ಅಲ್ಲಿ ಏನಾಯಿತು, ಅಲ್ಲಿ ಇರುವ ಒಂದಿಷ್ಟು ಭೀಕರ ಹೋರಾಟ, ಒಂದು ಕಾಂಪಿಟೇಷನ್ ಅಲ್ಲಿ ಭಟ್ಕಳ ಆಗಲಿ, ಸೂರತ್ಕಲ್ಲಿಂದ ಭಟ್ಕಳವರೆಗೂ ಒಂದು ಕಮ್ಯುನಲೈಸೇಷನ್. ನಾವು ಹೇಗೆ ಕರಪ್ಷನ್ ಅದು ಇದು ಹೇಳ್ತೀವಿ, ಇಲ್ಲಿ ಕರಪ್ಷನ್ ಯಾವ್ದು, nothing is a matter, only communalism. ಅಂದರೆ ನಾವು ರಿಲಿಜಿಯಸ್ ಟರ್ಮ್ಸ್ ಮೇಲೇ ಏಕೀಕರಣ ಆಗ್ತಾ ಹೋಯ್ತು. ಇದು ಒಂದು ರೀತಿಯಿಂದ ಭಯಂಕರನೂ ಹೇಳ್ಬೋದು, ಮತ್ತೆ ಒಂದು ರೀತಿಯಿಂದ ಅವರಿಗೆ ಭಾರತದ ಸಂಸ್ಕೃತಿ ಮೇಲೆ ಅಭಿಮಾನ, ಸ್ವಾಭಿಮಾನ, ಒಂಥರ ತಿರಸ್ಕಾರ ಎಲ್ಲರಿಗೂ ಅದು ಬಂದು ಹೋಯ್ತು. And it was pan means against any caste politics. Everybody started thinking on those lines. ಅದಕ್ಕೆ ಅಷ್ಟ ಒಂದು ಮಾರ್ಜಿನ್ನಲ್ಲಿ ನಾವು ವ್ಯತ್ಯಾಸ ಕಾಣಬಹುದು. 68 to 70% of the people voted at one side is a big thing, is a big thing.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.